ತಡಿ, ತಾಯಿ ಮಗಳು ಏನಾ ನಡೆಸ್ಬಿಟ್ಟಾರ, ನೋಡೇ ಬಿಡ್ತೇನೆ ತಡಿ.
ಯವ್ವ, ಅಂತೂ ಇಂತೂ ಎಲ್ಲ ತಂದು ಒಳಗಿಟ್ಟಾತ. ಆಕಿ ಕೊಟ್ಟು ಕೊಟ್ಟಂಗೆ ಕೊಟ್ಟು ಕೊಟ್ಟಂಗೆ ನಾನು ಆಗಿಂದಾಗ ಡಬ್ಯಾಗ ಸುರುವಿ ಸುರುವಿ ಇಟ್ಬಿಟ್ಟೆ. ಆತ್ ನೋಡು. ಇದು ನನ್ನ ಮಗಳು ಎಲ್ಲಿ ಹೋತ?
ಯಾಕವಾ ನಾನು ನೋಡ್ ಕೂಡ್ಲೆ ಹಂಗ್ಯಾಕೆ ಹೆದ್ರಿದಿ?
ಏನಿಲ್ರಿ ಜಿ.
ಏನ್ವಾ ಇದು ಇಷ್ಟಾಕಂದ್ ಅಡ್ಗೆ ಮಾಡಿ ಇಟ್ಬಿಟ್ಟಿರಲ್ಲ, ನೋಡಿದ್ರೆ ಬಾಯಾಗ ನೀರು ಬರೋಂಗೈತ್ ನೋಡು. ಆದ್ರೂ ನಿನ್ನ ಮಗಳು ಇಷ್ಟೆಲ್ಲ ಮಾಡ್ತಾಳಂತ ಅನ್ಕೊಂಡಿದ್ದೆ ಇಲ್ಲಿ ನೋಡು. ಅದು ಇಷ್ಟ ಸ್ವಲ್ಪ ಸಮಯದಾಗ ಇಷ್ಟಾಕಂದ್ ಅಡ್ಗಿನ.
ಹ್ಮ್ ಮತ್ತೆ ಏನ್ ಅನ್ಕೊಂಡಿರಿ ನನ್ನ ಮಗಳನ್ನ? ಹೆಂಗದಾಳ್ರಿ? ಅಡಿಗೆ ಚಲೋ ಮಾಡ್ಯಾಳಿಲ್ಲ?
ಹ್ಮ್ ನೋಡಕ ಅಡ್ಡಿ ಇಲ್ಲ, ಚಲೋ ಕಾಣಕತ್ತೈತಿ, ಒಳ್ಳೆ ರುಚಿಯಾಗಿ ಮಾಡ್ಯಾಳ ಅನ್ಸಾತೈತಿ, ತಿನ್ನಾಕು ಚಲೋನ ಇರ್ತೈತಿ, ಹೌದಲ್ಲ?
ಹ್ಮ್ ಹ್ಞೂನ್ರಿ. ನೀವು ಊಟಕ್ಕೆ ಬರ್ತೀರೇನ್ರಿ? ನೀಡ್ ಕೊಡ್ಬೇಕ?
ನೀ ಯಾಕೆ ನೀರ್ ಕೊಡ್ತೀವ? ನೀನು ನಮ್ಮ ಮನೆಗೆ ಬಂದ ಅತಿಥಿ, ನೀನ ಕುಂದ್ರ. ನಿನ್ ಮಗಳೆಲ್ಲದಾಳ ಪ್ರೀತಿ ಕರಿಯಾಕೀಗ ನೀ ಎಲ್ಲೇ ಕಾಣವಲ್ಲ, ಆಗಲಿ ಸುಟ್ಟು ಅಡ್ಗೆ ಮನೆಗೆ ಇಲ್ಲ ಹೊರಗದಾಳ?
ಇಲ್ರಿ, ಇಷ್ಟು ತನ ಇಲ್ಲ ಇದ್ಲಾ ರೀ. ಎಲ್ಲ ಈ ಡಬ್ಬಿ ಒಳಗೆ ಹಾಕಿಟ್ಟು ಕಟ್ಟಿ ಮೇಲೆ ಇಟ್ಟಿದ್ಲಾ ರೀ. ನನ್ಗ ಇದು ಒಂದಿಟ್ಟು ಕೆಳಗಿಡ ಮಮ್ಮಿ ಅಂತೇಳಿ ಹೋದ್ಲು ನೋಡ್ರಿ.
ಹೌದಾ, ಎಲ್ಲಿ ಹೋದ್ಲವ ಆಕಿ?
ಏನೋ ಒಂದಿಟ್ಟು ಕೆಲ್ಸ ಬಂತ ಅಂತೇಳಿ ಹೋದ್ಲು ರೀ. ಏನೋ ನಂಗೂ ಸರಿ ಗೊತ್ತಿಲ್ಲ. ಆಗಲಿಂದ ಆಕಿ ಗಂಡನ ಫೋನ್ ಬರಾಕತ್ತಿತ್ತಾರಿ, ಹಂಗಾಗಿ ಫೋನ್ನಾಗ ಅದಾಳ ನೋಡ್ರಿ.
ಹೌದಾವ, ಫೋನ್ಯಾಗ ಮಾತಾಡ್ಕಂತಾನ ನಿನ್ ಮಗಳು ಇಷ್ಟೆಲ್ಲ ಅಡ್ಗೆ ಮಾಡಿದ್ಲು ಬಿಡು, ಭಾರಿ ಅದಾಳ. ಏನ್ವಾ ಇದು ಒಂಥರ ಬೆಳ್ಳಂದ್ ಹಾಳಿ ಇದ್ದಂಗೆ ಐತಲ್ಲ?
ಅದ ರೀ. ಅಯ್ಯ, ಇಷ್ಟೆಲ್ಲ ಮಾಡೋದೊಂದು ಡಸ್ಟ್ಬಿನಿಗೆ ಹಾಕೋದು ಮರ್ತ್ಬಿಟ್ಟೆ ನೋಡು. ಎಲ್ಲ ಹಾಕಿದೆ, ಇದೊಂದು ಉಳಿತು. ಚಲ್ ಬಕ್ಕನಷ್ಟೊಳಗೆ ಮುದುಕಿ ಬಂದ ಬಿಡ್ತೆ. ಅದು ರೀ, ಏನಿಲ್ರಿ, ಉಳ್ಳಾಗಡ್ಡಿ ಖಾಲಿ ಆಗಿತ್ತಾರಿ. ಅದಕ್ಕೆ ನನ್ನ ಮಗಳು ಆನ್ಲೈನ್ದಾಗ ಆರ್ಡರ್ ಮಾಡಿ ತರ್ಸಿದ್ಲು ರೀ. ಅವರು ಇಂಥ ಪ್ಯಾಕೆಟ್ನಾಗ ಹಾಕೊಟ್ಟಾರ್ರಿ.
ಓ, ಉಳ್ಳಾಗಡ್ಡಿನೂ ಆನ್ಲೈನ್ದಾಗ ಸಿಗ್ತತೇನು?
ಹ್ಞೂ ರೀ ಅಮ್ಮರ, ಆನ್ಲೈನ್ದಾಗ ಏನು ಸಿಗೋದಿಲ್ಲ ಹೇಳ್ರಿ ನೀವು. ಎಲ್ಲ ನಿಮಗೆ ಬೇಕಾಗಿದ್ದಂತ ಎಲ್ಲ ವಸ್ತು ಸಿಗ್ತೈತೆ ನೋಡ್ರಿ. ಹಂಗಾಗಿ ನನ್ನ ಮಗಳು ಎಲ್ಲ ಮೊಬೈಲ್ದಾಗ ಬುಕ್ ಮಾಡ್ತಾಳ, ತರಿಸ್ತಾಳ. ಮೊಬೈಲ್ನಾಗ ಬುಕ್ ಮಾಡೋದು ತರ್ಸೋದು ಇದೆ ನೋಡ್ರಿ.
ಓ, ಹಂಗಾರೆ ಉಳ್ಳಾಗಡ್ಡಿ ಆರ್ಸಕ್ ಅದು ಕೊಡ್ತಾರೇನು ಅಲ್ಲೇ?
ಅಯ್ಯರಿ ಅಮ್ಮರ, ಅದು ಮೊಬೈಲ್ದಾಗ ಇರ್ತೈತ್ರಿ, ಚಿತ್ರ ಇರ್ತೈತ್ರಿ. ಆ ಚಿತ್ರ ನೋಡಿ ಬುಕ್ ಮಾಡೋದು ಅಷ್ಟೇ ರೀ.
ಏನು ಮತ್ತೆ ಅದ್ರಾಗಿನ ಉಳ್ಳಾಗಡ್ಡಿ ಎಲ್ಲ ಚಲೋ ಇರ್ತಾವ? ಚಿತ್ರ ನೋಡಿ ಬುಕ್ ಮಾಡೋದಂತಿದಿ, ಈ ಹೆಂಗ ಕಳಿಸ್ತಾರ ಏನು ಅವ್ರು? ಇಲ್ಲೇ ನಾವು ಪ್ಯಾಟ್ಯಾಗ ಹೋಗ್ತಂದ್ರನ ಒಂದೊಂದು ಉಳ್ಳಾಗಡ್ಡಿ ಕೆಟ್ಟಿರ್ತಾವು, ನಾವು ಆರ್ಸಿದ ಉಳ್ಳಾಗಡ್ಡಿನ ಚಲೋ ಇರಂಗಿಲ್ಲ ಒಂದೊಂದ್ಸರಿ, ಇನ್ನು ಅವ್ರು ಕಳ್ಸಿದ್ ಚಲೋ ಇರ್ತಾವ.
ಹ್ಮ್ ಎಲ್ಲ ಚಲೋ ಇರ್ತಾರಿ, ಏನ್ ಇರಂಗಿಲ್ರಿ. ಹಂಗಿದ್ರ ಅವ್ರು ಯಾರು ತಗೊಂಡಿರ್ತಾರಲ್ರಿ, ಅವ್ರು ಚಲೋ ಇಲ್ಲ ಅಂತ ಹೇಳಿ ಕಮೆಂಟ್ ಹಾಕ್ತಾರ್ರಿ.
ಏನೇನ ಬಿಡುವ, ನಿನ್ ಮಗಳೆಲ್ಲ ನೋಡು. ಮತ್ತೀಗ ಇಷ್ಟೆಲ್ಲ ಅಡ್ಗೆ ಮಾಡ್ಯಾಳ, ಸುಸ್ತಾಗಿರ್ಬೇಕು ಹೌದಲ್ಲ?
ಅಯ್ಯೋ ಪಾಪ, ಏನ್ ಕೇಳ್ತೀರಿ ನನ್ನ ಮಗಳ ಕತಿ. ಆ ಕರೋನಾ ಬಾಳ ಅಂದ್ರ ಬಾಳ ಸುಸ್ತಾಗ್ಬಿಟ್ಟಾಳ್ರಿ.
ಹೌದಾವ, ನಿನ್ ಮಗಳು ಪಾಪ ಅಡ್ಗೆ ಮಾಡಿ ಅಡ್ಗೆ ಮಾಡಿ ಬ್ಯಾಸತ್ತೈತಿ, ಉಂಡು ಒಂದಿಟ್ಟು ಮಕ್ಕು ಅಂತ ಹೇಳ ಎಲ್ಲರಿಗೂ ಊಟಕ್ಕೆ ನೀಡಕ ನಾ ಸೀತಾ ಹೇಳ್ತೇನೆ ತಗೋ.
ಹ್ಮ್ ಹ್ಮ್ ಹೇಳ್ರಿ. ಆ ಸೀತಾ ನೋಡ್ರಿ, ಏನೊಂದು ಕೆಲಸ ಮಾಡಂಗಿಲ್ಲ, ಎಲ್ಲಾನು ನನ್ನ ಮಗಳ ಮಾಡ್ಬೇಕು ನೋಡ್ರಿ. ನೀವ ನೋಡಕತ್ತೀರಿಲ್ರಿ?
ಹೌದೌದು, ನಾನು ನೋಡಕತ್ತೇನೆ ತಗೋ.
ಅದಕ್ಕ ರೀ ಅಮ್ಮ, ಆಕಿಗ ಇಡೀ ಮನಿ ಗುಡ್ಸಿ ವರ್ಸಾಕ್ ಹಚ್ರಿ, ಬಾಂಡೆ ತಿಕ್ಕಾಕ್ ಹಚ್ರಿ. ರಾತ್ರಿ ಅಡ್ಗಿರಿ ಸೀತಾಗ ಹೇಳ್ಬಿಡ್ರಿ, ನನ್ನ ಮಗಳ ಪಾಪ ಮುಂಜಾನೆ ಮಧ್ಯಾಹ್ನ ಮಾಡಿ ಬ್ಯಾಸತ್ತೈತಿ.
ಇಲ್ಲಿಲ್ವಾ, ಆಕಿ ಸೀತಾ ಎಲ್ಲ ಕೆಲಸ ಮಾಡೋಲ್ಯಾಕ, ಅಡಿಗೆ ಕೆಲಸ ಮಾತ್ರ ನಿನ್ನ ಮಗಳಿಗೆ ಫಿಕ್ಸ್.
ನಾನು ಇಲ್ಲಿರೋ ಅಷ್ಟು ದಿವಸ ಮಾತ್ರ ಪ್ರೀತಿನ ಅಡ್ಗೆ ಮಾಡೋದು ನೋಡು. ಆಕಿ ಮಾಡಿದ್ರಷ್ಟೇ ನಾ ಉಂತೇನೆ, ಇಲ್ಲ ಅಂದ್ರೆ ಇಲ್ಲ.
ಅಯ್ಯೋ ಇದೇನಪ್ಪ, ಇರ್ಲಾರ್ದವ್ರು ಇರ್ವಿ ಬಿಟ್ಕೊಂಡ್ರು ಅಂದಂಗ ಒಂದ್ ಹೊತ್ತು ಮಾಡಕ ಇಷ್ಟು ಕಷ್ಟ ಪಟ್ಬಿಟ್ವಿ. ಇನ್ನ ಈ ಮುದುಕಿ ಹೋಗೋ ತನಕ ನಾವ ಮಾಡ್ಬೇಕ, ಅಲ್ಲಲ್ಲ ನನ್ನ ಮಗಳ ಮಾಡ್ಬೇಕ. ಏನಪ್ಪ ಇದು, ಹೆಂಗಾರ ಮಾಡಿ ಆ ಸೀತನ್ ಮೇಲೆ ಹಾಕ್ಬೇಕಂತ ನಾನು ಅನ್ಕೊಂತೀನಿ. ಈ ಮುದುಕಿ ನೋಡಿದ್ರ ಎಲ್ಲ ನನ್ನ ಮಗಳ ಮೇಲೆ ಹಾಕಾಕತ್ತೈತಿ. ಏನಾರ ಐಡಿಯಾ ಮಾಡ್ಬೇಕು.
ಏನ್ ನೀನು ಅವಾಗ ಅವಾಗ ಎಲ್ಲೆಲ್ಲಿ ಹೊಕ್ಕಿ?
ಅಮರ ನಾ ಎಲ್ಲಿ ಹೋಗೇನ್ರಿ, ಇಲ್ಲೇ ಅದೇನಲ್ಲೇನ್ರಿ?
ಏನಾರ ಯೋಚನೆ ಮಾಡ್ತಿರ್ತೀವ. ಇರ್ಲಿ ತಗೋ, ನೀನು ಬೀಗ್ತಿ ಈ ಮನೆಗೆ ಬಂದು ಏನು ಕೆಲಸ ಮಾಡಕತ್ತಿ? ಬಾಲೆ ಕುಂದ್ರು ಬಾಲೆ. ಈಗ ಪ್ರೀತಿ ಅಡ್ಗೆ ಮಾಡಾಳಿಲ್ಲ, ಹೋಗ್ಲಿ ಸೀತಾಗ ಊಟಕ್ಕೆ ನೀಡಾಕ ಹೇಳ್ತೇನೆ, ಆಕಿ ಊಟಕ್ಕೆ ನೀಡ್ತಾಳೆ ಎಲ್ಲಾರ್ಗು. ನಿನ್ ಮಗಳಿಗೂ ಉಂಡು ಮಕ್ಕು ಅಂತ ಹೇಳ. ಹ್ಮ್ ಒಂಥರ ಮಜಾನ ಐತಲ್ಲ ಇದು ಪಾಕಿಟ್.
ಅಯ್ಯ ಇದು ಪ್ಯಾಕೆಟ್ನೂ ಬಿಡುವಲ್ದು ನೋಡು. ಯವ್ವ ಮತ್ತಿದು ಒಳಗೆ ನೋಡ್ತು ಅಂತಂದ್ರ ಮೊದ್ಲ ಅದು ಇದ್ರದ್ದು ಅನಿಸ್ತದ, ಚಿಕನ್ ಕಬಾಬಿಂದ. ಅದ್ರಾಗೆಲ್ಲ ಇರ್ತೈತಿ ಪುಡಿ ಪುಡಿ. ಮತ್ತು ನಾವು ಅಂಗಡಿಯಿಂದ ತರ್ಸೇವು ಅಂತ ಹೇಳಿ ಗೊತ್ತಾಕೈತಿ. ತರಿ ಮೊದಲು ಮಾಡೋದನ್ನ ಡಸ್ಟ್ಬಿನ್ಗೆ ಹಾಕ್ಬೇಕು ಇಸ್ಕೊಂಡು. ಅಮ್ಮಾರ ತರಿಲ್ಲ, ಅದನ್ನ ಡಸ್ಟ್ಬಿನ್ಗೆ ಹಾಕ್ತೇನೆ.
ಡಸ್ಟ್ಬಿನ್ಗೆ ಹಾಕ್ತೀಯಾವ? ಯಾಕ ನೋಡಾಕ ಚಂದ ಅನಿಸ್ತಾ, ಎದಕ್ಕರ ಬರ್ತೈತೆನ ತೊಳೆದು ಇಟ್ಕೊಂಡ್ರಾತು ಅಂತ ಅನ್ಕೊಳಕತ್ತಿದ್ದೆ.
ಅಂತ ನಿಮಗೆ ಎಷ್ಟು ಬೇಕು ತಗೋರಿ, ರಗಡ್ ತರಿಸ್ಕೊಡ್ತೇನೆ. ಇದು ಬ್ಯಾಡ್ ತಗೋರಿ, ಅವು ಉಳ್ಳಾಗಡ್ಡಿ ತರ್ಸಿದಲ್ಲ ಒಳಗ ಅಷ್ಟು ಚಲೋ ಇರಂಗಿಲ್ಲ.
ಹ್ಞೂ ಹೌದಾವ, ತಗೋ ಚಲೋ. ಹ್ಞೂ ಆ ತಗೋ, ನಿನ್ನ ಮಗಳೆಲ್ಲ ಅದಾಳ ನೋಡ್, ಕರೆದು ಆಕಿಗೂ ಉಂಡು ಮಕ್ಕು ಅಂತ ಹೇಳಿ. ನಾ ಪ್ರೀತಿನ ಕರ್ಕೊಂಬರ್ತೇನೆ ಹೋಗಿ. ಅಲ್ಲಲ್ಲ ಪ್ರೀತಿ ಅಲ್ಲ, ಸೀತಾ. ಅವ ಸೀತಾ, ಸೀತಾ ಏನ್ರಿ ಅಜ್ಜಿ? ಬಾವಾ, ನಿಮ್ಮಕ್ಕ ಅಡಿಗೆ ಮಾಡಿಟ್ಟಾಳ, ಎಲ್ಲರಿಗೂ ಊಟಕ್ಕೆ ನೀಡ್ ಬಾ. ಹ್ಮ್ ಬನ್ನಿ ಅಜ್ಜಿ. ಅಯ್ಯ ಯಾಕಂಗ ನನ್ನ ಮುಖ ನೋಡಿ ನೀನು ಹಿಂಗೆ ಬಾಯ್ ತೆಗ್ಯಾಕತ್ತಿ? ಏನಾತ? ನಿಮ್ಮವನು ಹಂಗ ಮಾಡಿದ್ಲು, ನೀನು ಹಂಗ ಮಾಡಕತ್ತಿಯಲ್ಲ. ಏನಿಲ್ರಿ ಅಜ್ಜಿ, ಅದು ಅಡ್ಗೆ ಮನೆಗೆ ನೀವು ಇರ್ಲಿಲ್ಲಲ್ಲ, ಅಲ್ಲೇ ಒಳಗೆ ರೂಮ್ನಾಗಿದ್ರಿ, ಅದಕ್ಕೆ ಸಡನ್ ಆಗಿ ಬಂದ್ ಕೂಡಲೇ ಎದುರಿಗೆ ಕಂಡ್ರಲ್ಲ, ಒಂದೀಟ ಹೆದರಿಕೆ ಆದಂಗೆ ಆತ್ರಿ, ಅದಕ್ಕೆ ಹಂಗೆ ಮಾಡಿದ್ದೆ. ಅಯ್ಯ ನಾನು ನೋಡಿದ್ರೆ ದೇವ್ ಕಣ್ಣಂಗೆ ಕಾಣ್ತೇನೆ? ಅಲ್ಲಲ್ರಿ, ನೀವು ಇಲ್ಲೇ ಅಡಿಗೆ ಮನೆಗೆ ಇರ್ತೀರಂತ ಅನ್ಕೊಂಡಿದ್ದಿಲ್ಲಲ್ಲ, ಸಡನ್ ಆಗಿ ನೋಡಿದ ಕೂಡಲೇ ಹೆದರ್ಕಿನ ಹೆದರಿದರಿ. ಹ್ಞೂ ಅಥವಾ ನೀನು ಏನೋ ಅಡ್ಗೆ ಮಾಡಿ ಮಾಡಿ ಸುಸ್ತಾಗಿ ಅಂತ ಹೋಗಿ ಮಕ್ಕೋ, ಉಂಡು ಮಕ್ಕೋ, ಹಂಗ ಮಕ್ಕೋ ಬೇಡ. ಪ್ರೀತಿ ಅಲ್ಲ ಸೀತಾ ಅಡ್ಗೆ ನೀಡ್ತಾಳೆ ಎಲ್ಲಾರ್ಗು. ಹ್ಞೂ ಹ್ಞೂ ರಜ್ಜಿ. ಮಮ್ಮಿ ಅದನ್ನೇ ಕಿಡ್ಕೊಂಡು ನಿಂತಿ?
ಅಯ್ಯೋ ಮೊದಲು ಚಲ್ ಬರ್ತೇನೆ ತಡಿವ.
ಅಯ್ಯ ಅಂದಂಗ ಯಾವ ಪ್ರೀತಿ, ಏನ್ ರೇಜಿ ನೀ ಈ ಕಡೆ ಎಲ್ಲಿ ಹೊರಗೆ ಹೋಗಿದ್ದಿ ಅಡಿಗೆ ಮನೆ ಬಿಟ್ಟು? ಅದು ರೀ, ಉಳ್ಳಾಗಡ್ಡಿ ಖಾಲಿ ಆಗಿತ್ರಿ.
ಅಯ್ಯಯ್ಯೋ ಇದ ಈಗ ರೀ ಮುದುಕಿಗ ಈ ಪಾಕೆಟ್ನಾಗ ಉಳ್ಳಾಗಡ್ಡಿ ತರ್ಸತ್ತಂತ ಹೇಳ್ತಿ, ಈಕಿ ನೋಡಿದ್ರ ಈಕಿನೂ ಉಳ್ಳಾಗಡ್ಡಿ ತರಕ್ ಹೋಗಿದ್ದೆ ಅಂತಾಳಲ್ಲ. ಅಯ್ಯಯ್ಯ
ಅದಕ್ಕೆ ಉಳ್ಳಾಗಡ್ಡಿ ತರಕ್ ಹೋಗಿದ್ದೆ ರೀ. ಏನು ಉಳ್ಳಾಗಡ್ಡಿ ಖಾಲಿ ಆಗಿತ್ತು, ನೀ ಉಳ್ಳಾಗಡ್ಡಿ ತರಕ್ ಹೋಗಿದ್ಯಾ? ಹ್ಞೂ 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 ರಜ್ಜಿ. ಮತ್ತೆ ಎಲ್ಲ ಐತಿ ಉಳ್ಳಾಗಡ್ಡಿ? ಖಾಲಿ ಕೈಯಾಗ ಬಂದಿಯಲ್ಲ?
ಯವ್ವ ನಾ ಏನಾರ ಮಾಡ್ಬೇಕು, ಇಲ್ಲ ಅಂದ್ರ ಫಜೀತಿ ಆಕೈತಿ. ಅದ ರೀ ಅಮರ, ಉಳ್ಳಾಗಡ್ಡಿ ಆನ್ಲೈನ್ದಾಗ ಆರ್ಡರ್ ಮಾಡಿದ್ಲ ಅಂತ ಹೇಳಿದ್ನಲ್ಲೇನ್ರಿ, ಅದ ಪಾಕೆಟ್ ಕೊಟ್ಟು ಹೋಗಿದ್ಲಾ, ಎದಕ್ಕ ಬಾತ್ರೂಮ್ಗೆನ ಹೋಗಿರ್ಬೇಕು, ಮತ್ತ ಅಷ್ಟೊತ್ತಿಗ ನೀವು ಬಂದಿರಲ್ಲ ಹಂಗ ಹೇಳಲ್ರಿ.
ಓ ಹಂಗೇನ್ವಾ, ಇರ್ಲಿ ತಗೋ, ಅದಕ್ಕೆ ಯಾಕಷ್ಟು ಹೆದರೋದು? ನಾನೇ ನಿನ್ಗೆ ಹುಲಿನ ಸಿಂಹನ ನನ್ ಕಂಡ್ರೆ ಹೆದ್ರಕ್ ಹೋಗ್ಬೇಡವಾ, ನಾನೇನು ಅಷ್ಟೇನು ಕೆಟ್ಟಕ್ಕಿಲ್ಲ. ಹ್ಞೂ ಆತ್ರಿ ಅಜ್ಜಿ. ಅದು ರೀ ನೀವೇನಾರ ತಪ್ಪು ಮಾಡಿದ್ರ ಬಿಡೋಂಗಿಲ್ಲ ಅಂತ ಹೇಳಿ ಅತ್ತೆಯರು ಹೇಳಕತ್ತಿದ್ರು. ಅದಕ್ಕೆ ನಿಮ್ಮ ನೋಡಿದ ಕೂಡಲೇ ನಾ ಏನಾರ ತಪ್ಪು ಮಾಡೇನ ತಪ್ಪು ಮಾಡೇನ ಅಂತ ಅನ್ಸಕ್ಕೆ ಚಾಲು ಆಗ್ಬಿಡ್ತೈತ್ರಿ. ಅದಕ್ಕೆ ಹೆದರಿಕೆ ಬರ್ತೈತ್ರಿ. ಯಾವ ತಪ್ಪು ಮಾಡಿಲ್ಲ ಅಂದ್ರೆ ಯಾಕೆ ಹೆದರ್ಬೇಕು ಹೌದಲ್ಲ? ತಪ್ಪು ಮಾಡಿಲ್ಲ ಅಂದ್ರೆ ಯಾರಿಗೂ ಹೆದರಬಾರ್ದು. ತಪ್ಪು ಮಾಡಿದ್ರ ಯಾರನ್ನ ನೋಡಿದ್ರು ತಪ್ಪು ಮಾಡೇವೇನ ತಪ್ಪು ಮಾಡೇವೇನ ಅಂತ ಅನಿಸ್ತೈತಿ. ಅದಕ್ಕವ ಏನು ಹೆದ್ರಾಕ ಹೋಗ್ಬೇಡ. ನಾನು ನೋಡಿದ್ರ ನಾನು ನೋಡಿದ್ರೆ ಮತ್ತೆ ಹೆದರಿಕೆ ಬರ್ತೈತನ? ಇಲ್ಲ ಇಲ್ರಿ, ಏನು ಹೆದರಿಕೆ ಇಲ್ರಿ. ಅತ್ತಿಯವ್ರು ಹಂಗೆ ಹೇಳ್ಬಿಟ್ಟಿದ್ರಲ್ರಿ, ಅದಕ್ಕೆ ಒಂದೀಟ ಹೆದರಿಕೆ ಬಂದಂಗೆ ಆಕತ್ತಿತ್ರಿ. ಇಲ್ಲ ಇಲ್ಲ ಬಿಡುವ, ನಾ ಹೇಳಿದ ಕೆಲಸ ಕರೆಕ್ಟಾಗಿ ನೀಟಾಗಿ ಮಾಡ್ಕೊಂಡು ಹೋದ್ರೆ ನನಗೂ ಏನು ಅನ್ಸಂಗಿಲ್ಲ, ನಾನು ಯಾರಿಗೂ ಭಯಂಗಿಲ್ಲ. ಸುಮ್ಮನೆ ಸುಮ್ಮನೆ ನೋಡೀಗ ಬೆಳಗ್ಗೆ ಎಷ್ಟು ಚಂದ ಇಡ್ಲಿ ಸಾಂಬಾರ್ ಚಟ್ನಿ ಮಾಡ್ಕೊಟ್ಟಿ, ಈಗ ಇಷ್ಟೋಕೊಂದು ವೆರೈಟಿ ವೆರೈಟಿ ಅಡುಗೆ ಮಾಡಿದಿ. ಅದ್ರಾಗೂ ನನಗೆ ಚಿಕನ್ ಕಬಾಬ್ ಇಷ್ಟ ಅಂತೇಳಿ ಚಿಕನ್ ಕಬಾಬ್ ಮಾಡಿದಿ, ನೋಡಲೆ ಬಿರಿಯಾನಿ ಮಾಡಿದಿ, ಇನ್ನೂ ಏನಾನ ಸ್ಪೆಷಲ್ ಸ್ಪೆಷಲ್ ಮಾಡಿದಿ. ಇಷ್ಟೆಲ್ಲ ಮಾಡಿರ್ಬೇಕಾದ್ರೆ ನಿನಗೆ ಯಾಕೆ ಬೈಲಿ ಹೋದಲ್ಲ? ಆ ತಗೋ, ಆ ಸೀತಾನ್ ಕರ್ದೇನಿ, ಅಕ್ಕಿ ಯಾಕ ಇಷ್ಟೊತ್ತಾದ್ರೂ ಬರವಲ್ಲ, ಕರ್ಕೊಂಬರ್ತೇನೆ ತಗೋ. ನಿಮ್ಮ ಮಾವಗ ಒಂದಿಟ್ಟು ಅಡ್ಗೆ ನೀಡ್ ಕೊಟ್ಬಿಡು, ಅವ ಉಂಡು ಮಕ್ಕೋಲಿ, ಅವನು ಗುಳಿಗೆ ತಗೊಳತನ, ರೆಸ್ಟ್ ತಗೊಲಿ. ಆತ್ರಿ ಅಜ್ಜಿ. ಏನು ಮಮ್ಮಿ ಇದು?
ಯವ್ವ, ಇದೆಲ್ಲ ಈ ಹಾಳಿಯಿಂದನ ಆಗಿದ್ದು ತಡಿ.
ಏನು ನಮ್ಮ ಮಮ್ಮಿ ಇಲ್ಲಿ ಒಳಗಿದ್ದು ಏನು ನಡ್ಸಾಳ ಏನ ಒಂದು ಗೊತ್ತಾಗವಲ್ದು.
ಹಬ್ಬ, ಈಗ ಸಮಾಧಾನ ಆತ್ ನೋಡು.
ಯಾಕೆ ಮಮ್ಮಿ?
ಯವ್ವ, ನಿಮ್ಮ ಮನ್ಯಾಗಿಂದ ಆಟ ಸಾಕಾಗ್ಬಿಟ್ಟೈತ್ ನೋಡ್ ನನಗೆ.
ಯಾಕೆ ಮಮ್ಮಿ ಹಂಗಂತಿದ್ದಿ?
ಹೋಗ ಮತ್ತಿನ್ನೇನು, ನೀನು ಬಾ ನಮ್ಮ ಮನೆಗಂದ್ರ ಬರಾಕ್ ತಯಾರಿಲ್ಲ. ಇಲ್ಲೇ ಇದ್ದು ನನಗ ಕುಣ್ಸಾಕತ್ ಬಿಟ್ಟಿದಿ ನೋಡು. ಅದ್ರಾಗ ಬರೇ ಇದೆಲ್ಲ ಅಡ್ಗಿನ ಕವರ್ದಾಗಿಂದ ತೆಗೆದು ಡಬ್ರಿಗೆ ಹಾಕಿದ್ನ್ಯಾ. ಇದೊಂದು ಆ ಕಡೆದ್ ಪ್ಲೇಟ್ ಐತಲ್ವಾ ಈ ಕಡೆ ಇಟ್ಟು ಅದನ್ನು ಒಂದು ಚಲ್ ಬಂದ್ಬಿಡೋಣ ಅಂತೇಳಿ ಅನ್ಕೊಳಕತ್ತಿದ್ದೆ. ಅಷ್ಟೊತ್ತೀಗ ನೋಡು ಆ ಅಜ್ಜಿ ಎಂಟ್ರಿ ಹೊಡಿತು.
ಓ ಹೌದೇನು ಮಮ್ಮಿ? ಯಾಕ ಏನಾರು ಕೇಳ್ತೇನ?
ಏನ್ ಕೇಳಿದಿ? ಆ ಕವರ್ ನೋಡಿ ಇದ್ರಾಗ ಏನಿತ್ತು ಏನ್ ತಂದಿರಿ ಅಂತ ಕೇಳ್ತು. ನಾನು ಉಳ್ಳಾಗಡ್ಡಿ ತರ್ಸಿದ್ಲು ರೀ ನನ್ನ ಮಗಳ ಆನ್ಲೈನ್ದಾಗ ಅಂತ ಹೇಳಿ ಏನನ ಸುಳ್ಳೊಂದು ಸೊಟ್ಟು ಅಂತ ಹೇಳಿ ಮ್ಯಾನೇಜ್ ಮಾಡಿದ್ದೆ.
ಏನು ಉಳ್ಳಾಗಡ್ಡಿ ತರಿಸಿದ್ದೆ ಅಂತ ಹೇಳಿದ್ದೆ ಅದ್ರಾಗ?
ಹ್ಮ್ ಮತ್ತ ನೀ ಬಂದಕಿನ ಮತ್ತ ಎಲ್ಲಿ ಹೋಗಿದ್ದೆ ಅಂದ್ರೆ ಉಳ್ಳಾಗಡ್ಡಿ ಖಾಲಿ ಆಗಿತ್ತು ತರಕ್ ಹೋಗಿದ್ದೆ ಅಂತ ಅಂತಿದ್ದಿ. ನಡಕ್ ನಾ ಏನಾರ ಮಾತಾಡಿದ್ದಿಲ್ಲ ಅಂದಿದ್ರಿ ಈಗ ಇಷ್ಟೊತ್ತಿಗೆ ನಮ್ಮಿಬ್ರಿಗೂ ಕುಂಡಿ ಮೇಲೆ ಬಾಸುಂಡಿ ಬರ್ತಿತ್ತು. ಹ್ಮ್ ಇನ್ನೊಂದ್ ಏನ್ ಗೊತ್ತೇನ?
ಏನು ಮಮ್ಮಿ?
ನೀನು ಅಡಿಗೆ ಮಾಡಿ ಮಾಡಿ ಬ್ಯಾಸತ್ತಿದಿ, ನಿನಗೂ ಒಂದಿಟ್ಟು ರೆಸ್ಟ್ ಬೇಕು ಅಂತ ಹೇಳೇನಿ. ಅದಕ್ಕ ಈಗ ಸೀತಾಗ ಊಟಕ್ಕೆ ನೀಡಾಕ್ ಹೇಳಾರ. ನೀ ಉಂಡಕಿನ ಮಕ್ಕೋ ಒಂದಿಟ್ಟು ರೆಸ್ಟ್ ತಗೋ.
ರೆಸ್ಟಾ? ನಾ ಏನು ಮಾಡೇನಂತ ಹೇಳಿ ನಮ್ಮ ಮಮ್ಮಿ ಇಷ್ಟೆಲ್ಲ ಬಿಲ್ಡಪ್ ಕೊಡಕತ್ತಾಳ.
ಏ ನೀನು ರೆಸ್ಟ್ ತಗೊಳಕತ್ರನ ಅವ್ರಿಗೆಲ್ಲ ಗೊತ್ತಾಗೋದೆಲ್ಲ ಕೆಲಸ ಮಾಡಿ ಅಂತ ಹೇಳಿ. ಈ ಹೋಟ್ಲಿಂದ ತರ್ಸಿದ್ದ ನನಗ ನಿನಗ ಅಷ್ಟ ಗೊತ್ತೈತಲ್ಲೇನ?
ಮಮ್ಮಿ ನಂಗಿದೆಲ್ಲ ರಗಳಿ ಸಾಕಾಗ್ಬಿಟ್ಟೈತೆ ಮಮ್ಮಿ. ಹೆಂಗಾರ ಮಾಡಿ ಅಡ್ಗಿದು ಹೊಳ್ಳಿ ಸೀತನ ಮಾಡೋಂಗೆ ಮಾಡ್ಬೇಕು ನೋಡು.
ಹ್ಮ್ ಅದಾಗೋ ಕೆಲಸ ಅಲ್ ತಗೋ.
ಯಾಕೆ ಮಮ್ಮಿ?
ನಾನು ಆ ಮುದುಕಿ ಹತ್ರ ಅಂದೆ, ನನ್ನ ಮಗಳು ಅಡ್ಗೆ ಮಾಡಿ ಬ್ಯಾಸತ್ತಾಳ, ರಾತ್ರಿಗ ಸೀತಾ ಹೇಳ್ರಿ ಅಂದೆ.
ಹೌದಾ? ಅದಕ್ಕೇನಂತ ಮುದುಕಿ?
ಎಲ್ಲಿ ಆ ಮುದುಕಿ ಇಲ್ಲಿರೋ ತನಕನು ನೀನ ಅಡ್ಗೆ ಮಾಡ್ಬೇಕಂತ, ಯಾಕಂದ್ರೆ ನೀ ಅಡ್ಗೆ ಮಾಡಿದ್ದದಕ್ಕ ಭಾಳ ಇಷ್ಟ ಆಗ್ಬಿಟ್ಟೈತಂತ.
ಏನು ಅಜ್ಜಿ ಇರೋ ತನಕ ನಾನು ಅಡುಗೆ ಮಾಡ್ಬೇಕಾ? ಯವ್ವ ನನ್ನ ಹತ್ರ ಆಗಂಗಿಲ್ಲ ಮಮ್ಮಿ.
ಏನ್ ಮಾಡ್ತೀಯ ನೋಡುವ.
ಮಮ್ಮಿ ಈಗ ಒಂದು ಸರಿಗ ನನ್ನ ಪಿಕ್ಚರ್ ಬಿಟ್ಟೈತಿ. ಇನ್ನು ರಾತ್ರಿ ಅಯ್ಯಪ್ಪ ಮುದುಕಿ ಎಷ್ಟು ದಿವ್ಸ ಇರ್ತೈತೆ ಅನ್ನೋ ಗೊತ್ತಿಲ್ಲ. ಅಷ್ಟು ದಿವಸನೂ ಹಿಂಗೆ ಹೋಟೆಲಿಂದ ತರ್ಸೋದ? ಹೋಟೆಲಿಂದನೋ ತರಿಸ್ಬೋದು ಬಿಡು, ಆದ್ರೆ ದಿನ ದಿನ ಹೋಟ್ಲು ತಿಂದು ತಿಂದು ಗೊತ್ತಾಗಲ್ಲ ಅಂತೀಯ. ಅದ್ರಾಗ ಬಡೆ ಇಲ್ಲಿ ಒಳಗೆ ತರಕ್ಕೆ ಎಷ್ಟು ಸಾಹಸ ಮಾಡೇವ್ ನೋಡಿ ಇಲ್ಲ ಯಪ್ಪ.
ಹ್ಞೂ ವಾಯವ, ಕಸರತ್ ಮಾಡಿ ಮಾಡಿ ಸಾಕಾತ. ಈಗ ಒಂದಿಟ್ಟು ಉಂಡು ಮಕ್ಕೊಳ್ಳೋಣ ಅಂದ್ರ ಈ ಮುದುಕಿ ಇಂಥ ದೊಡ್ಡ ಬಾಂಬ್ ಇಟ್ಟು ಹೋತ್ ನೋಡು.
ಮಮ್ಮಿ, ಈ ಮುದುಕಿಗೆ ಏನ ಮಾಡ್ಬೇಕಾಗಿದ್ದ ತಗೋ ನಾವು.
ಆಕಿನ್ನ ಹೆಂಗಾರ ಮಾಡಿ ಊರಿಗೆ ಓಡಿಸ್ಬೇಕು ನೋಡು.
ಹೌದಲ್ ಮಮ್ಮಿ, ಆದ್ರೆ ಹೆಂಗ ನಾವು ಇನ್ನೊಂದು ಎರಡು ದಿವ್ಸ ಇರ್ಬೋದು, ಹೆಂಗಾರ ಹೆಂಗಾರ ಸಹಿಸ್ಕೊಂಡಿದ್ರಾತಂತ ಅನ್ಕೊಂಡ್ವಿ. ಆದ್ರೆ ಈ ಮುದುಕಿ ಬೇರೆ ವರ್ಷನ ಚಾಲೂ ಮಾಡ್ಬಿಟ್ಟತ್ ನೋಡು. ಏನಾರ ಪ್ಲಾನ್ ಬಂತೇನ್ ಮಮ್ಮಿ?
ಒಂದು ಐಡಿಯಾ ಐತಿ, ಆದ್ರ ಅದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗ್ತೈತಿ ಗೊತ್ತಿಲ್ಲ.
ಅಯ್ಯೋ ನೀ ಹೇಳ ಮಮ್ಮಿ, ಅದನ್ನ ಹೆಂಗೆ ಇಂಪ್ಲಿಮೆಂಟ್ ಮಾಡ್ಬೇಕನ್ನೋದನ್ನ ನಾನು ನೋಡ್ತೇನೆ. ಕೆಲವೊಂದ್ಸರಿ ಸಕ್ಸಸ್ ಆಗಲ್ಲ ಅನ್ಕೊಂತೇವಲ್ಲ, ಅದ ಗ್ರ್ಯಾಂಡ್ ಸಕ್ಸಸ್ ಕೊಡ್ತೈತಿ.
ಹಂಗಾರ ಹೇಳ.
ಹ್ಞೂ ಹೇಳ.
ಮತ್ ನೀ ಬೈಬಾರ್ದು ನೋಡು.
ನಾನು ಯಾಕೆ ಬೈಲಿ ಮಮ್ಮಿ?
ಹ್ಮ್, ಕೆಲಸ ಮಾಡ್ತೈತಿ ಅನ್ನೋಂಗಿದ್ರ ಮಾಡ್ತೈತಿ ಅನ್ನ, ಇಲ್ಲ ಅಂದ್ರೆ ಇಲ್ಲ ಅನ್ನ. ಅದ್ರ ಬೈಯಾಕದು ಹೋಗ್ಬೇಡ ನೋಡ.
ಇಲ್ಲಿ ತಗೋ ಮಮ್ಮಿ, ಹೇಳ ನೀನು.
ಅದ ಹೆಂಗಿದ್ರು ಮುದ್ಕಿ ಗಂಡಗ ಆರಾಮಿಲ್ಲ ಅಂತಂದ್ ಹೇಳಿ ಹೇಳಾಕತ್ತಿದ್ರು, ಕೇಳಿಸ್ಕೊಂಡೇನ?
ಹ್ಞೂ ಹೌದು, ಏನೋ ಆರಾಮಿಲ್ಲ ಅಂತಂದು ಹೇಳಿ ಅತ್ತಿ ಮಾವ ಎಲ್ಲ ಮಾತಾಡಕತ್ತಿದ್ರಲ್ಲ.
ಹಾ, ಅದ ಈಗ ಇನ್ನೂ ಜೋರ್ ಆರಾಮಿಲ್ಲ, ಈಗಿಂದೀಗ ಊರಿಂದ ಬಾ ಅಂತಂದ್ ಹೇಳಿ ಫೋನ್ ಬಂದಿತ್ತು ಅಂತ ಹೇಳಿದ್ರೆ ಹೆಂಗ?
ಹ್ಞೂ ಇದು ಐಡಿಯಾನ ಚಲೋ ಐತ್ ಮಮ್ಮಿ, ಆದ್ರೆ ಅವ್ರ ಮನೆಯಿಂದ ಫೋನ್ ನಮಗೆ ಯಾಕೆ ಬರ್ತೈತೆ ಹೇಳ?
ಅದನ್ನ ಹೇಳಿದ್ದ, ಒಂದಿಟ್ಟು ತಲೆ ಓಡಿಸ್ಬೇಕು ನೋಡು. ತಲೆ ಉಪಯೋಗಿಸಿದ್ರ ಏನಾರ ಮಾಡ್ಬೋದೇನೋ.
ಹಂಗಂತೀಯಾ ಮಮ್ಮಿ?
ಹ್ಞೂ, ಒಂದೀಟ ಎಳಿ ಹಿಡಿದು ಕೊಟ್ಟೇನಿ, ಮುಂದೆ ನೀ ಏನ್ ಮಾಡ್ತಿ ನೋಡು, ಮುಂದೆ ನೀನ ಪ್ಲಾನ್ ಮಾಡು.
ಹ್ಞೂ ಏನಪ್ಪ ಮಾಡೋದು? ಹಾಂ,
ಏನ ಏನಾರ ಐಡಿಯಾ ಹೊಳಿತೇನ?
ಒಂದು ವಿಚಾರ ತಲೆ ಒಳಗೆ ಬಂದೈತಿ. ಹ್ಞೂ ಏನು ಗೊತ್ತೇನು ಮಮ್ಮಿ, ನಮ್ಮ ಅತ್ತಿದ್ದು ಫೋನ್ ಇಸ್ಕೊಂತೇನೆ.
ಅಯ್ಯ, ನಿನ್ ಕಡೆನ ಫೋನ್ ಐತಲ್ಲವ, ನಿಮ್ಮ ಅತ್ತಿ ಫೋನ್ ಯಾಕೆ ಇಸ್ಕೊಂತಿ?
ಮಮ್ಮಿ ಒಂದಿತ್ತು ನಾ ಹೇಳ್ತಾನ ತಡಿ. ಅದ ನನ್ನ ಫೋನ್ನಾಗ ನೆಟ್ವರ್ಕ್ ಇಲ್ಲ ಅಂತೇಳಿ ನಮ್ಮ ಅತ್ತಿ ಫೋನ್ ಇಸ್ಕೊಂತೇನೆ. ಬರೋಬ್ಬರಿ ಒಂದು ಒಂದೂವರೆ ತಾಸು ಆ ಫೋನ್ ನನ್ನ ಹಂತಕ್ಕೆ ಇಟ್ಕೊಂತೇನೆ. ಹೆಂಗಿದ್ರು ನಮ್ಮ ಅತ್ತಿಗ ಫೋನ್ ಬಂದಿದ್ದು ಹೋಗಿದ್ದು ಅಷ್ಟು ಗೊತ್ತಾಗಂಗಿಲ್ಲ. ಅದಕ್ಕೆ ಗುಂಟಾನಿ ಅಜ್ಜಿಗ್ರಿ ಫೋನ್ ಬಂದಿತ್ತು, ಹಿಂಗ ಅಜ್ಜಾರಿಗ ಆರಾಮಿಲ್ಲಂತ್ರಿ, ಜಲ್ದಿ ಹೊರಟು ಬಿಡ್ಬೇಕಂತ ಅಂತ ಹೇಳಿದ್ರೆ ಹೆಂಗ?
ಐಡಿಯಾ ಏನ ಚಲೋ ಐತಿ, ಆದ್ರೆ ಅವರು ನೀ ಹೇಳಿದ್ರೆ ನಂಬ್ತಾರ? ಆ ಫೋನ್ ಬಂದಾಗ ನಂಗೆ ಯಾಕೆ ಕೊಡ್ಲಿಲ್ಲ ಅಂತ ಕೇಳಿದ್ರೆ ಏನ್ ಮಾಡ್ತಿ?
ಇಲ್ಲ, ಅವರು ಭಾಳ ಅರ್ಜೆಂಟ್ನಾಗಿದ್ರು, ಹಾಗಾಗಿ ಸುದ್ದಿ ಮುಟ್ಟಿಸ್ರಿ ಅಂತ ಹೇಳಿ ಫೋನ್ ಇಟ್ರಿ ಅಂತಂದ್ರೆ ಹೆಂಗ?
ಹಾ ಹೌದಲ್ಲ, ಕರೆಕ್ಟ್ ತಡಿ.
ಆತಿಲ್ ಮಮ್ಮಿ, ಬಡ ಬಡ ಎಲ್ಲರೂ ಊಟ ಮಾಡಲಿ, ಸಂಜೆ ಮುಂದೆ ಐಡಿಯಾ ಮಾಡ್ಬಿಡೋಣ.
ಏ ಬುದ್ಗಿದಿ ನೆಟ್ಟಗೈತಿ ಇಲ್ಲಿ ನಿನಗ?
ಯಾಕೆ ಮಮ್ಮಿ?
ಈಗ ಏನಾರ ಐಡಿಯಾ ಮಾಡಿ ಹೇಳಿದ್ರ ಆ ಮುದುಕಿ ಊರಿಗೆ ಹೋಗಾಕ್ ನಿಲ್ತೈತಿ. ನೀ ಒಂದ್ ವೇಳೆ ಸಂಜೆ ಮುಂದೆ ಹೇಳಿದ್ರ ನಾಳೆಗ್ ಬೀಳ್ತೈತಿ, ರಾತ್ರಿ ನೋಡು ಮತ್ತೆ ಅಡಿಗೆ ಸಜ್ಜು ಮಾಡ್ಬೇಕು.
ಓ ಹೌದಲ್ಲ ಮಮ್ಮಿ, ಹಾಂ ಪಾಪ ಇಷ್ಟೆಲ್ಲ ಅಡ್ಗೆ ತರ್ಸ್ಕೊಂಡೈತಿ, ಉಂಡ್ಲಿ, ಉಂಡ ಮೇಲೆ ಹೇಳನ್.
ಏ ಅದನ್ನೆಲ್ಲ ಏನ್ ಹೇಳ್ತಿ ನಡಿ, ಅಷ್ಟೆಲ್ಲ ಪಾಪ ಅನ್ಬಾರ್ದು. ಉಂಡ್ರ ಉಂಡ್ಲಿ ಬಿಟ್ರ ಬಿಡ್ಲಿ, ಮೊದಲ ನಮ್ಗ ನಮ್ ಕೆಲ್ಸ ಆಗ್ಬೇಕು. ನೀ ಮನಿ ಬಿಟ್ಟು ಬರಕ್ ತಯಾರದಿ ಇಲ್ಲ?
ಈ ಮನೆ ಬಿಟ್ಟು ಬರ್ಬೇಕಾ? ನನ್ನ ಗಂಡ ಒಪ್ಪಬೇಕಲ್ಲ ಮಮ್ಮಿ, ಎಷ್ಟು ಸರಿ ಹೇಳ ನಿನಗ?
ಯವ್ವ, ಅದಕ್ಕ ನಿನ್ ಗಂಡ ನಿನ್ನ ಮನಿ ಬಿಟ್ಟು ಹೊರ ಕರ್ಕೊಂಡು ಬೇರೆ ಮನಿ ಮಾಡ್ಬೇಕಂತ ಅಂದ್ರ ನಾ ಹೇಳ್ದಂಗ್ ಕೇಳು. ಅಂದ್ರ ಆದಷ್ಟು ಜಲ್ದಿ ಮನಿಯಿಂದ ಹೊರಗ್ ಬರ್ತಿ, ಇಲ್ಲ ನೋಡು ಇಲ್ಲೇ ಇರ್ಬೇಕಾಕೇತಿ. ಈಗ ಈ ಮುದುಕಿ ಹೋಗ್ಬಿಡ್ತಂದ್ರ ನಿಮ್ಮ ಮಾವ ರೂಮ್ನ್ಯಾಗ ರೆಸ್ಟ್ ತಗೊಂತಾರ. ಸೀತಾನ ಹೆಂಗಾರ ಮಾಡಿ ಆಕಿನ ಮೇಲೆ ಅಪವಾದ ಹಾಕಿದ್ರ ಅದ ನೆಪ ಮಾಡ್ಕೊಂಡು ಮನಿ ಬಿಟ್ಟು ಹೊರಗೆ ಹೋಗಕ್ ಬರ್ತೈತಿಲ್ಲ?
ಹೌದಲ್ಲ ಮಮ್ಮಿ, ನೀನು ಭಾಳ ಅಂದ್ರೆ ಭಾರಿ ಚಾಲು ಅದಿ ಬಿಡು.
ಹ್ಮ್ ಹ್ಮ್ ನಡಿ ನಡಿ, ಇದೆಲ್ಲ ನಡೆಯಂಗಿಲ್ಲ, ಮುದುಕಿಗೆ ಈಗ ಹೋಗಿ ಹೇಳು.
ಮಮ್ಮಿ, ನಮ್ಮ ಅತ್ತಿ ಕಡೆ ಫೋನ್ ಇಸ್ಕೋಬೇಕಲ್ಲೇನ, ಆಮೇಲೆ ಒಂದು ತಾಸು ಬಿಟ್ಟು ಮಾಡೋದು, ಅಲ್ಲಿ ತನಕ ಅವ್ರು ಉಂಡ ಬಿಟ್ಟಿರ್ತಾರೆ.
ಹ್ಮ್ ನಡಿ ನಡಿ.
ಹ್ಮ್ ಹೆಂಗಿದ್ರು ಸೀತಾ ಊಟಕ್ಕೆ ನೀಡ್ತಾಳಂತಂದೇಳಿ ಹೇಳಾರ. ಅವರೆಲ್ಲ ಊಟ ಮಾಡೋ ತನಕ ನೀನು ನಿಮ್ಮ ಅತ್ತಿದ ಫೋನ್ ಇಸ್ಕೊಂಡು ಏನ್ ಮಾಡ್ಬೇಕು ಅದನ್ನ ಮಾಡು.
ಹ್ಞೂ ನಡಿ ನಡಿ ಪಟ್ನ. ಅಕ್ಕ, ಅದ ಅಜ್ಜಿ ಹೇಳಿದ್ರು ಊಟಕ್ಕೆ ನೀಡ್ಬೇಕಂತ. ಯವ್ವ, ಊಟಕ್ಕೆ ನಿನ್ಗ ನೀಡಕ್ಕೆ ಹೇಳಾರ. ಇಷ್ಟೊತ್ತನ ಅಡ್ಗೆ ಮಾಡಿ ನನಗೂ ಸಾಕಾಗೈತಿ, ನಾನು ಉಂಡು ಮಕ್ಕೋತೇನಿ, ನೀನು ಎಲ್ಲಾರ್ಗೂ ನೀಡು. ಅದಕ್ಕ ಅಜ್ಜಿ ಹೇಳಿದ್ರು ಎಲ್ಲರಿಗೂ ಊಟಕ್ಕೆ ನೀಡು ಅಂತೇಳಿ, ಅದಕ್ಕೆ ಬಂದೆ. ಹ್ಞೂ ಹ್ಞೂ ನೀ ಎಲ್ಲರಿಗೂ ಊಟಕ್ಕೆ ನೀಡು, ನನಗೊಂದು ಇಟ್ಟು ಕೆಲಸ ಐತಿ, ಮುಗಿಸ್ಕೊಂಡ್ಬಂದು ಉಂಡು ಮಕ್ಕೋತೇನೆ. ಆತಕ್ಕ. ಹಾಂ, ಇದೇನಿದೆ ವಿಚಿತ್ರ, ಇಷ್ಟಕ್ಕೊಂದು ಅಡ್ಗೆ ಪ್ರೀತಿ ಅಕ್ಕ ಒಬ್ಬಾಕಿನ ಮಾಡ್ಯಾಳ. ಅಯ್ಯಪ್ಪ, ಇದು ನೋಡಿದ್ರ ಮೊನ್ನೆ ಇವರು ಹೊರಗೆ ಊಟ ತರಿಸ್ಕೊಂಡಿದ್ರಲ್ಲ, ಹಂಗ ವಾಸನೆ ಬರಾಕತ್ತೈತಿ. ಮತ್ತೇನಾರ ಅಲ್ಲಿಂದನ ತರಿಸ್ಕೊಂಡಾರ? ಹ್ಞೂ ಹೋಗ್ಲಿ ಬಿಡು, ನನಗೆ ಎದಕ್ಕೆ ಬೇಕು, ಅಡುಗೆ ಮಾಡಿ ಇಟ್ಟೆನಂದಾಳ, ಊಟಕ್ಕೆ ನೀಡೋದಷ್ಟು ಕೆಲಸ ನೀಡು ಕೊಟ್ಟು ಕುಂತ್ರಾತು. ಯವ್ವ ಸೀತಾ, ಊಟಕ್ಕೆ ನೀಡ್ಬಿಡುವ, ನಿಮ್ಮ ಮಾವು ತಾಟ ಹಚ್ಕೊಂಡು ಕೊಡು. ಆಕೆ ಪ್ರೀತಿಗೆ ಹೇಳಿದೆ, ಯಾಕ ಮರ್ತಾ. ಹ್ಞೂ ರೀ ಅಜ್ಜಿ. ಈಗ ಎಲ್ಲಾರ್ದು ಊಟ ಆದ್ಮೇಲಿನ ಸೀನು. ಆದ್ರೂ ಶಾರದಾ, ನಿನ್ನ ಸೊಸಿ ಪ್ರೀತಿ ಅಡುಗೆ ಚಲೋ ಮಾಡಿದ್ಲು ನೋಡು, ಮನ್ಸಿಗೆ ಬಂತ್ವಾ ನಂಗೆ.
ಅದ ಹೇಳಿಲ್ರಿ, ನನ್ನ ಅಡಿಗೆ ಚಲೋ ಮಾಡ್ತಾಳ್ರಿ ಈಕಿ.
ನೋಡ್ವಾ, ನೀನು ಹಂಗ ಕಲ್ತ್ಕೋನ. ಹ್ಞೂ ರೀ ಅಜ್ಜಿ. ಅಜ್ಜಿ ರೀ, ಏನವಾ ಇಷ್ಟಾಗ ಗಾಬರಿ ಒಳಗೆ ಬಂದಿ? ಅದು ನೀವು ಈಗಿಂದೀಗ ಊರಿಗೆ ಹೋಗ್ಬೇಕಂತ್ರಿ. ಏನು ಈಗಿಂದೀಗ ಊರಿಗೆ ಹೋಗ್ಬೇಕಾ? ಹ್ಞೂ ರೀ.
ಯಾಕ ಪ್ರೀತಿ, ಯಾಕ ಅವ್ರಿಗೆ ಈಗಿಂದ ಈಗ ಊರಿಗೆ ಹೋಗಂತ ಹೇಳಾತಿ? ಅಂತದೇನಾಗೈತಿ?
ಅದ್ರಿ, ಈಗ ನಿಮ್ಮ ಮೊಬೈಲಿಗೆ ಫೋನ್ ಬಂದಿತ್ರಿ. ನಿಮ್ಮ ಫೋನ್ ನನ್ನ ಹತ್ರನೇ ಇತ್ತಲ್ಲೇನ್ರಿ?
ಹ್ಮ್ ಏನ ನಿಂದು ನೆಟ್ವರ್ಕ್ ಬರಾಕತ್ತಿಲ್ಲ, ಫೋನ್ ಬೇಕಂತ ಹೇಳಿಸ್ಕೊಂಡು ಹೋಗಿದ್ದಲ್ಲ.
ಹ್ಞೂ ರೀ, ಅವಾಗ ಫೋನ್ ಬಂದಿತ್ರಿ ನಂಗೆ. ಹಿಂಗೆ ಅಜ್ಜಾರಿಗೆನ ಭಾಳ ಜೋರು ಆರಾಮಿಲ್ಲಂತ್ರಿ, ಈಗ ಕೂಡ್ಲೆನ ಅಜ್ಜಿನ ಕಳಿಸು ಅಂತ ಫೋನ್ ಮಾಡಿದ್ರಿ ಮನೆಯಿಂದ.
ಅಯ್ಯೋಯ್ಯೋ, ಹೌದೇನ್ವಾ? ಅತ್ತಿರಿ ನಡೀರಿ ಹೋಗೋಣಂತ.
ಏನ್ವಾ, ನಮ್ಮ ಮನೆಯವ್ರಿಗೆ ಆರಾಮಿಲ್ಲಂತ? ನನಗೆ ಮಾಡಿಲ್ಲಲ್ಲ ಫೋನ್, ನಿನಗೆ ಯಾಕೆ ಮಾಡಿದ್ರು ಅವ್ರು? ಅದ್ರಿ ನನಗೆ ಮಾಡಿಲ್ರಿ, ಅತ್ತಿಯವ್ರದ್ದು ಫೋನಿಗೆ ಮಾಡಿದ್ರಿ. ನಿಮ್ಮ ಫೋನಿಗೆನ ಮಾಡಿದ್ರಂತ್ರಿ, not reachable ಬರಕತ್ತಿತ್ತಂತ. ಹಾಗಾಗಿ ಅತ್ತಿಯವ್ರ ಫೋನಿಗೆ ಮಾಡಿ ಹೇಳ್ಯಾರ್ರಿ, ಮಾವಾರ್ಗೂ ಆರಾಮಿಲ್ಲಲ್ರಿ, ಅದಕ್ಕೆ ಈ ಸುದ್ದಿ ಒಂದೇ ಸರಿ ಅವ್ರಿಗೆ ಮುಟ್ಸೋದು ಬೇಡ ಅಂತೇಳಿ ಅತ್ತಿಯರಿಗೆ ಮಾಡಿದ್ರಿ. ಹೌದೇನ್ವಾ? ತಡಿವಾ ಯವ್ವ ಶಾರವ್ವ, ನಾ ಒಂದಿಟ್ಟು ಊರಿಗೆ ಹೋಗ್ಬಿಡ್ತೇನ್ವಾ, ಯಾಕ ಅಲ್ಲೇ ಅವ್ರಿಗೂ ಆರಾಮಿಲ್ಲ, ಹೋಗಿ ಬರ್ತೇನೆ ತಗೋ.
ಆತ್ರ ಅತ್ತಿ, ನಮ್ಮ ಸತೀಶಿಗೆ ಹೇಳ್ತಂತ ತಗೋರಿ, ಬಿಟ್ಟು ಬರ್ತಾನ ಕಾರ್ನೆ.
ಅಥವಾ ಬಡಾನ ವ್ಯವಸ್ಥೆ ಮಾಡು, ಈಗಿಂದೀಗ ಹೊಂಟು ನಿಂತು ಬಿಡ್ತೇನೆ.
ನಮಸ್ಕಾರ ಸ್ನೇಹಿತರೆ, ನಾವೀಗ ವಿಡಿಯೋದ ಕೊನೆ ಹಂತಕ್ಕೆ ಬಂದ್ವಿ. ಕೆಲವೊಬ್ರು ವಿಶ್ ಮಾಡಕ್ ಹೇಳಿದ್ರಿ, ಹಾಯ್ ಹೇಳಕ್ ಹೇಳಿದ್ರು. ಈಗ ನಾನು ವಿಶ್ ಮಾಡೋದು ಹಾಯ್ ಹೇಳೋದು ಅಷ್ಟೇ ಇಟ್ಕೊಂಡೇನ್ರಿ. ಯಾರೀಗ ನೋಡ್ಬೇಕು ಅನಿಸ್ತೈತಿ ನೋಡ್ರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬಿಡ್ರಿ. ಮಮತಾ ಮಂಜುನಾಥ್ ಮಾಗಡಿ ಅನ್ನೋರು ಅವ್ರ ಮಕ್ಳಿಗೆ ಹಾಯ್ ಹೇಳಕ್ ಹೇಳಿದ್ರಿ. ಹಾಯ್ ದೀಪಿಕಾ, ಹಾಯ್ ವಿಸ್ಮಿತಾ. ಸುನೀತಾ ಅನ್ನೋರು ಅವ್ರಿಗೂ ಹಾಯ್ ಹೇಳಕ್ ಹೇಳಿದ್ರಿ. ಹಾಯ್ ಸುನೀತಾ. ಸೌಮ್ಯ ಅವರು ಅವ್ರ ಮಗ ಶರತ್ಕ ಹಾಯ್ ಹೇಳಕ್ ಹೇಳ್ಯಾರ್ರಿ. ಹಾಯ್ ಶರತ್. ಆಮೇಲೆ ಲಲಿತಾ ಅನ್ನೋರು ನಮ್ರತಾಗ್ ಹಾಯ್ ಹೇಳ್ರಿ ಅಂತ ಕಳ್ಸಿದ್ರು. ಹಾಯ್ ನಮ್ರತಾ. ಹಂಗ ಮತ್ತ ವಿ ಕಮ್ಮಾರ್ ಅನ್ನೋರು ಹಾಯ್ ಹೇಳ್ರಿ ಅಂದಿದ್ರು. ನಿಮ್ ಹೆಸರು ನನಗೆ ಗೊತ್ತಿಲ್ರಿ, ಹಂಗಾಗಿ ವಿ ಕಮ್ಮಾರ್ ಅವರೇ ಹಾಯ್ ರೀ. ನಿಮ್ಗೆಲ್ಲರಿಗೂ ಆ ದೇವರು ಒಳ್ಳೆ ಆಯುರ ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ಹೇಳಿ ಆಶಿಸ್ತೇನ್ರಿ. ಮಂಜಪ್ಪ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವ್ರ ಮಗ ಮನ್ವಿತನ್ ಬರ್ತಡೆ ಅಂತ್ರಿ ಇವತ್ತ. ಹುಟ್ಟು ಹಬ್ಬದ ಶುಭಾಶಯಗಳು ಮನ್ವಿತ್. ಆ ದೇವರು ನಿನ್ಗೆ ಒಳ್ಳೆ ವಿದ್ಯಾಭ್ಯಾಸ, ಆಯುರ ಆರೋಗ್ಯ ಕೊಟ್ಟು ಕಾಪಾಡ್ಲಿ, ನಿಮ್ ಜೀವನ ಯಾವಾಗಲೂ ಸುಖವಾಗಿರ್ಲಿ ಅಂತಂತ ಹೇಳಿ ಬಯಸ್ತೇನ್ರಿ. ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೇನ್ರಿ. ಹಂಗ ದಯವಿಟ್ಟು ಯಾರು ಮೊದಲನೇ ಬಾರಿ ನೋಡಕತ್ತೀರಿ, ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂಗೆ ಸಪೋರ್ಟ್ ಮಾಡ್ಬೇಕಂತ ಕೇಳ್ಕೊಂತೇನ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದ್ ಲೈಕ್ ಕೊಡ್ರಿ. ನಿಮ್ಗೆಲ್ಲರಿಗೂ ಏನ್ ಅನಿಸ್ತು ಅಂತಂದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. ಅಲ್ಲಿವರೆಗೂ ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ, ನಿಮ್ ದಿನ ಶುಭವಾಗಿರ್ಲಿ. ಮತ್ತೆ ಮುಂದಿನ ವಿಡಿಯೋ ಒಳಗ ಸಿಗ್ತೇನಂತ್ರಿ.